Shivamogga ಅಥವಾ ಮಲೆನಾಡು ವ್ಯಾಪ್ತಿಯಲ್ಲಿ ಜನಪದ ಕ್ರೀಡೆ ಅಂತ ಕರೆಯುವಂಥ ಹೋರಿ ಹಬ್ಬವನ್ನು ಅತ್ಯಂತ ಸಂಭ್ರಮ, ಸಡಗರ, ಅದ್ಧೂರಿಯಾಗಿ ಆಚರಿಸಲಾಯಿತು. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಕುಪ್ಪಗಡ್ಡೆ ಗ್ರಾಮದಲ್ಲಿ ಮಲೆನಾಡು ಭಾಗದ ರೈತರ ಜನಪದ ಕ್ರೀಡೆ ಹೋರಿ ಹಬ್ಬವು ಅದ್ಧೂರಿಯಾಗಿ ನಡೆಯಿತು. hori habba ನೋಡೋಕೆ ಸಾವಿರಾರು ಜನರು ಜಿಲ್ಲೆ ಸೇರಿ ಅಕ್ಕಪಕ್ಕ ಜಿಲ್ಲೆಗಳಿಂದ ಆಗಮಿಸಿದರು. ಇನ್ನು ಹೋರಿ ಹಬ್ಬದಲ್ಲಿ rock star champion Karnataka Nandi, Immadi Pulakeshi king, ಸೈನಿಕ ಭೈರತಿ ರಣಗಲ್, ರಣಧೀರ ಹಾವೇರಿಯ ಜನನಾಯಕ ವೀರಭದ್ರ ಹೋರಿಗಳು ನೋಡುಗರ ಗಮನ ಸೆಳೆದರೆ ಮುಗಿಲೆತ್ತರಕ್ಕೆ ತಾಕುವಂತೆ ಹಾಕಿದ್ದಂಥ ಪೀಪಿಗಳು ಆಕರ್ಷಿಸ್ತಾ ಇದ್ವು. ಗಮನಿಸ್ತಾ ಇರ್ಬೋದು, ಇದು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಕುಪ್ಪಗುಡ್ಡೆ ಗ್ರಾಮದಲ್ಲಿ ನಡೆದಂಥ hori habba ಯಾವ ರೀತಿಯಾಗಿ ನಡೀತು. ಬರೀ ಶಿವಮೊಗ್ಗದವರು ಮಾತ್ರ ಅಲ್ಲ, ಅಕ್ಕಪಕ್ಕದ ಜಿಲ್ಲೆಯವರು ಕೂಡ ಈ ಹಬ್ಬಕ್ಕೆ ಆಗಮಿಸಿದ್ರು. hori habba ನೋಡೋಕೆ ಸಾವಿರಾರು ಜನರು ಬಂದಿದ್ರು. ಹೋರಿ ಹಬ್ಬದಲ್ಲಿ rock star champion Karnataka Nandi, Immadi Pulakeshi king, ಸೈನಿಕ ಭೈರತಿ ರಣಗಲ್, ರಣಧೀರ ಹಾವೇರಿಯ ಜನನಾಯಕ ವೀರಭದ್ರ ಹೋರಿಗಳು ನೋಡುಗರ ಗಮನವನ್ನು ಸೆಳೆದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.